ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.
ಭಾರತ ಮತ್ತು ಬ್ರಿಟನ್ ನಡುವೆ ದೊಡ್ಡ ಮಟ್ಟದ ಕ್ಷಿಪಣಿ ಒಪ್ಪಂದ ಆಗಿದೆ. ಭಾರತೀಯ ಸೇನೆಗೆ ಯುಕೆ ತಯಾರಿಸಿದ ಅತ್ಯಾಧುನಿಕ ಕ್ಷಿಪಣಿಗಳು ದೊರೆಯಲಿವೆ. ಇತ್ತೀಚೆಗೆ ಎರಡೂ ರಾಷ್ಟ್ರಗಳು ಒಟ್ಟಿಗೆ ಸಹಿ ಮಾಡಿದ ಈ ಒಪ್ಪಂದದ ಮೊತ್ತ 350 ಮಿಲಿಯನ್ ಪೌಂಡ್ಗಳು, ಅಂದರೆ ಸುಮಾರು 468 ಮಿಲಿಯನ್ ಅಮೆರಿಕನ್ ಡಾಲರ್. ಈ ಒಪ್ಪಂದದ ಮೂಲಕ ಯುಕೆನಲ್ಲಿ ತಯಾರಾಗುವ ಲೈಟ್ ವೆಯ್ಟ್ ಮಲ್ಟಿರೋಲ್ ಮಿಸೈಲ್ಗಳು, ಅಂದರೆ LMM ಕ್ಷಿಪಣಿಗಳು ಭಾರತಕ್ಕೆ ಪೂರೈಕೆ ಆಗಲಿವೆ. ಭಾರತದ ರಕ್ಷಣಾ ಸಚಿವಾಲಯವು ಹೇಳಿರುವಂತೆ, ಈ ಕ್ಷಿಪಣಿ ಒಪ್ಪಂದವು ನಮ್ಮ ದೇಶದ ವಾಯು ರಕ್ಷಣಾ ಸಾಮರ್ಥ್ಯವನ್ನು ಮತ್ತಷ್ಟು ಬಲಪಡಿಸುವುದರ ಜೊತೆಗೆ ಆತ್ಮನಿರ್ಭರ ಭಾರತ ಉದ್ದೇಶಕ್ಕೂ ಬಲ ನೀಡಲಿದೆ. ಇದರಿಂದ ಪ್ರಸ್ತುತ ಹಾಗೂ ಭವಿಷ್ಯದ ರಕ್ಷಣಾ ಅವಶ್ಯಕತೆಗಳನ್ನು ಪೂರೈಸುವಂತಾಗುತ್ತದೆ. ಇದೇ ವೇಳೆ ಯುಕೆ ರಕ್ಷಣಾ ಸಚಿವಾಲಯದ ಹೇಳಿಕೆಯಲ್ಲಿ ತಿಳಿಸಿರುವಂತೆ, ಈ ಕ್ಷಿಪಣಿಗಳ ತಯಾರಿಕೆಯಿಂದ ಉತ್ತರ ಐರ್ಲೆಂಡ್ನಲ್ಲಿ 700ಕ್ಕೂ ಹೆಚ್ಚು ಉದ್ಯೋಗಗಳು ಸೃಷ್ಟಿಯಾಗಲಿವೆ. ಅಲ್ಲಿ ತಯಾರಾಗುತ್ತಿರುವ ಇದೇ ಕ್ಷಿಪಣಿಗಳನ್ನು ಯುಕ್ರೇನ್ಗೂ ಕೂಡ ಪೂರೈಸಲಾಗುತ್ತಿದೆ. ಈ ಒಪ್ಪಂದದ ಘೋಷಣೆ ಬ್ರಿಟನ್ ಪ್ರಧಾನಮಂತ್ರಿ ಕೀರ್ ಸ್ಟಾರ್ಮರ್ ಅವರ ಭಾರತ ಪ್ರವಾಸದ ಎರಡನೇ ಹಾಗೂ ಅಂತಿಮ ದಿನದಂದು ನಡೆದಿದೆ. ಅವರು 125 ಜನರ ತಂಡದೊಂದಿಗೆ ಮುಂಬೈನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಭೇಟಿಯಾದರು. ಯುಕೆಯ ರಕ್ಷಣಾ ಸಚಿವಾಲಯದ ಪ್ರಕಾರ, ಈ ಒಪ್ಪಂದವು ಭಾರತಕ್ಕೆ ಬೆಲ್ಫಾಸ್ಟ್ನಲ್ಲಿ ತಯಾರಾಗುವ LMM ಕ್ಷಿಪಣಿಗಳನ್ನು ಪೂರೈಸಲಿದೆ. ಇದು ಯುಕೆ ರಕ್ಷಣಾ ಉದ್ಯಮಕ್ಕೆ ದೊಡ್ಡ ಉತ್ತೇಜನ ನೀಡುವುದರ ಜೊತೆಗೆ ಸರ್ಕಾರದ ಪ್ಲಾನ್ ಫಾರ್ ಚೇಂಜ್ ಯೋಜನೆಯನ್ನು ಯಶಸ್ವಿಗೊಳಿಸುತ್ತದೆ ಎಂದು ತಿಳಿಸಲಾಗಿದೆ. ಇದರಿಂದ ಎರಡೂ ರಾಷ್ಟ್ರಗಳ ನಡುವೆ ಇನ್ನಷ್ಟು ದೊಡ್ಡ ಮಟ್ಟದ ಸಂಕೀರ್ಣ ಆಯುಧ ಸಹಕಾರದ ದಾರಿಯು ತೆರೆಯಬಹುದು ಎಂದು ಹೇಳಲಾಗಿದೆ. ಇದರ ಜೊತೆಗೆ ನೌಕಾಪಡೆಯ ಬಳಕೆಗೆ ವಿದ್ಯುತ್ ಇಂಜಿನ್ಗಳ ಅಭಿವೃದ್ಧಿಗೆ ಸಂಬಂಧಿಸಿದ ಒಪ್ಪಂದಕ್ಕೂ ಭಾರತ ಮತ್ತು ಬ್ರಿಟನ್ ಸಹಿ ಹಾಕಿವೆ. ಯುಕೆ ರಕ್ಷಣಾ ಸಚಿವ ಜಾನ್ ಹಿಲಿ ಹೇಳಿರುವಂತೆ, ಈ ಒಪ್ಪಂದಗಳು ಭಾರತ ಬ್ರಿಟನ್ ರಕ್ಷಣಾ ಸಹಕಾರವನ್ನು ಹೊಸ ಹಂತಕ್ಕೆ ಕೊಂಡೊಯ್ಯಲಿವೆ. ಇದು ಯುಕೆ ಉದ್ಯಮ ಮತ್ತು ಉದ್ಯೋಗಗಳಿಗೆ ಉತ್ತೇಜನ ನೀಡಲಿವೆ. ವಿಶೇಷವಾಗಿ ನೌಕಾ ಇಂಜಿನ್ ಅಭಿವೃದ್ಧಿ ಹಾಗೂ ವಾಯು ರಕ್ಷಣಾ ಕ್ಷೇತ್ರದಲ್ಲಿ ಎರಡೂ ರಾಷ್ಟ್ರಗಳ ಕೈ ಜೋಡಿಸುವಿಕೆ ಮತ್ತಷ್ಟು ಗಾಢವಾಗಲಿದೆ ಎಂದಿದ್ದಾರೆ. ಹಾಗಾದರೆ ಈ LMM ಕ್ಷಿಪಣಿ ಅಂದರೆ ಏನು? LMM ಅಥವಾ ಲೈಟ್ ವೇಟ್ ಮಲ್ಟಿರೋಲ್ ಮಿಸೈಲ್ ಎಂಬುದು ಆಕಾಶದಿಂದ ನೆಲದ ಮೇಲಿನ ದಾಳಿ, ಆಕಾಶದಿಂದ ಆಕಾಶದಲ್ಲಿ ಮಾಡುವ ದಾಳಿ ಹಾಗೂ ನೆಲದಿಂದ ಆಕಾಶದ ಮೇಲೆ ಮಾಡುವ ದಾಳಿ ಹಾಗೂ ನೆಲದಿಂದ ನೆಲಕ್ಕೆ ಮಾಡುವ ದಾಳಿಗಳಿಗೆ ಬಳಸಬಹುದಾದ ಹಾಗೂ ತೂಕದಲ್ಲಿ ಹಗುರವಾದ ಬಹುಮುಖ ಕ್ಷಿಪಣಿ. ಇದನ್ನು ಬೆಲ್ಫಾಸ್ಟ್ನಲ್ಲಿ Thales Air Defence ಕಂಪನಿ ಅಭಿವೃದ್ಧಿಪಡಿಸಿದೆ. ಈ ಕ್ಷಿಪಣಿಗೆ ಮಾರ್ಲೆಟ್ ಎಂಬ ಹೆಸರನ್ನು ನೀಡಲಾಗಿದೆ. ಇದು
ಇಂಗ್ಲಿಷ್ ಹೆರಾಲ್ಡ್ರಿಯಲ್ಲಿ ಕಾಣುವ ಎಂದಿಗೂ ವಿಶ್ರಾಂತಿ ಪಡೆಯದ ಪಕ್ಷಿಯ ಹೆಸರಿನಿಂದ ಪ್ರೇರಿತವಾಗಿದೆ. ಇದರ ತಾಂತ್ರಿಕ ಸಾರಾಂಶ: ಒಟ್ಟು ದ್ರವ್ಯಮಾನ ತೂಕ 13 ಕೆಜಿ. ಇದರ ಉದ್ದ 1.3 ಮೀಟರ್, ವ್ಯಾಸ 76 ಮಿಲಿಮೀಟರ್. ಇದರ ಫಿನ್ ವಿಂಗ್ ಸ್ಪ್ಯಾನ್ 260ರಿಂದ 300 ಎಂಎಂ ಇದೆ. ಇದರ ವಾರ್ಹೆಡ್ ಸುಮಾರು 3 ಕೆಜಿಯಷ್ಟು ತೂಕದ ಸಿಡಿತಲೆಗಳನ್ನು ಹೊತ್ತೊಯ್ಯಬಲ್ಲದು. Fragmentation ring shaped triple effect ವಿನ್ಯಾಸವುಳ್ಳ ವಿಸ್ಫೋಟಕ ಪ್ರಾಕ್ಸಿಮಿಟಿ ಲೆವರ್ ಶೋರ್ ಡಿಟೋನೇಷನ್. ಇದರ ಪ್ರೊಪಲ್ಷನ್ ಶಕ್ತಿರೂಪ ಎರಡು ಸ್ಟೇಜ್ ಸಾಲಿಡ್ ರಾಕೆಟ್ ಮೋಟಾರ್ ಆಗಿದೆ ಹಾಗೂ ಮ್ಯಾಕ್ 1.5 ಟಾಪ್ ಸ್ಪೀಡ್ ಅನ್ನು ಹೊಂದಿದೆ. ಇದರ ದಾಳಿಯ ವ್ಯಾಪ್ತಿ, ಆಪರೇಷನಲ್ ರೇಂಜ್ 6ರಿಂದ 8 ಕಿಲೋಮೀಟರ್. ಮಿನಿಮಮ್ ರೇಂಜ್ ಕಡಿಮೆ ವ್ಯಾಪ್ತಿ ಕೇವಲ 400 ಮೀಟರ್ ಇದೆ. ನ್ಯಾವಿಗೇಷನ್ ಗೈಡೆನ್ಸ್ ಮೋಡ್ಗಳು, ಲೇಸರ್ ಬೀಮ್ ರೈಡಿಂಗ್ ಶತ್ರುಗಳ ಗುರಿಯನ್ನು ಸುಲಭವಾಗಿ ಭೇದಿಸಬಲ್ಲದು. ಇತರ ಯೋಜನೆಗಳ ಸಂಯೋಜನೆಯೊಂದಿಗೆ ಲೇಸರ್ ಬೀಮ್ ರೈಡಿಂಗ್ ಪ್ರಾಥಮಿಕ ಮಾರ್ಗದರ್ಶನ ವ್ಯವಸ್ಥೆ, ಐಎನ್ಎಸ್, ಜಿಪಿಎಸ್ ಅಥವಾ ಅರೆ ಸಕ್ರಿಯ ಲೇಸರ್ ಸೀಕರ್ಸ್ ಅನ್ವೇಷಕಗಳನ್ನು ವಿವಿಧ ರೂಪಾಂತರಗಳಲ್ಲಿ ಸಂಯೋಜಿಸಬಹುದಾದ ಫ್ಯೂಸ್ ಇಂಪ್ಯಾಕ್ಟ್ ಮತ್ತು ಸಾಮೀಪ್ಯ ವಾಯು ಮತ್ತು ಭೂ ಮೇಲ್ಮೈ ಗುರಿಗಳಿಗಾಗಿ. ಇದರ ಲಾಂಚರ್ ಹೊಂದಾಣಿಕೆ ಏಕ ಅಥವಾ ಬಹು ರೈಲ್ ಲಾಂಚರ್ಗಳಾಗಿವೆ. ಯುದ್ಧ ವಾಹನಗಳಲ್ಲಿ ಮೌಂಟ್ ಮಾಡಲಾದ, ಹೆಲಿಕಾಪ್ಟರ್ಗಳಲ್ಲೂ ಕೂಡ ಅಳವಡಿಸಬಹುದಾದ ಹಾಗೂ ಅನೇಕ ಡ್ರೋನ್ಗಳಲ್ಲಿ ಇದನ್ನು ಉಪಯೋಗಿಸಬಹುದಾಗಿದೆ. ನೌಕಾ ಕಾರ್ಯಾಚರಣೆಗಳಿಗೆ ಶಿಪ್ ಆಧಾರಿತ ಲಾಂಚ್ ಕ್ಯಾನಿಸ್ಟರ್ಗಳು, ಭೂ ಮೇಲ್ಮೈನ ಸ್ಟೋರ್ಮೋರ್ ಅಥವಾ ಮ್ಯಾನ್ ಪ್ಯಾಡ್ಸ್ ಶೆಲ್ಡ್ ಅಡಾಪ್ಟೇಷನ್ ಮೂಲಕ ಬಳಸಲಾಗುತ್ತದೆ. ಇದರ ಇನ್ನೊಂದು ವೈವಿಧ್ಯತೆ FFLMM Fury rocket motor ಇಲ್ಲದ ಫ್ರೀಫಾಲ್ ರೂಪಾಂತರ. ಡ್ರಾಪ್ ಬಾಂಬ್ ಪ್ರಕಾರದ ಗ್ಲೈಡ್ ಬಾಂಬ್ ಅನ್ವಯಿಕೆಗಳಿಗಾಗಿ ಐಎನ್ಎಸ್, ಜಿಪಿಎಸ್ ಮತ್ತು ಲೇಸರ್ ಸೀಕರ್ ಅನ್ನು ಬಳಸುತ್ತದೆ. LMM ಕ್ಷಿಪಣಿ ಮೂಲತಃ ಯುಕೆ ನೌಕಾಪಡೆಯ Future Air to Surface Guided Light Weapon ಯೋಜನೆಗಾಗಿ ಸ್ಟಾರ್ ಬರ್ಸ್ಟ್ ಮಿಸೈಲ್ನಿಂದ ರೂಪಾಂತರಗೊಂಡಿದೆ. 2021ರಲ್ಲಿ ಈ ಕ್ಷಿಪಣಿಯನ್ನು ರಾಯಲ್ ನೇವಿ ಸೇವೆಗೆ ಸೇರಿಸಲಾಗಿದೆ. ಈ ಕ್ಷಿಪಣಿಗಳನ್ನು ಯುಕೆ ರಷ್ಯಾ ವಿರುದ್ಧದ ಯುದ್ಧದಲ್ಲಿ ಯುಕ್ರೇನ್ಗೂ ಕೂಡ ಪೂರೈಸುತ್ತಿದೆ. ಇವು ಡ್ರೋನ್ಗಳು, ಬಲಿಷ್ಠ ಮಿಲಿಟರಿ ವಾಹನಗಳು ಮತ್ತು ಇತರ ವೈಮಾನಿಕ ಗುರಿಗಳನ್ನು ನಿಖರವಾಗಿ ಹೊಡೆಯುವ ಸಾಮರ್ಥ್ಯ ಹೊಂದಿದೆ. ಹೀಗಾಗಿ ಈ ಒಪ್ಪಂದದೊಂದಿಗೆ ಭಾರತ ಮತ್ತು ಬ್ರಿಟನ್ ನಡುವಿನ ರಕ್ಷಣಾ ಸಹಕಾರ ಹೊಸ ದಿಕ್ಕನ್ನು ಪಡೆಯಲಿದೆ ಮತ್ತು ಭಾರತೀಯ ಸೇನೆಯ ವಾಯು ರಕ್ಷಣಾ ಶಕ್ತಿಗೆ ಇನ್ನೊಂದು ಬಲಿಷ್ಠ ಆಯುಧವಾಗಿ ಸೇರ್ಪಡೆಯಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.